ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಬಂದಿದ್ದೀವಿ ಮದ್ದೂರ್ಗೆ. ಮದ್ದೂರಲ್ಲಿ ಜಸ್ಟ್ ಏಯ್ಟಿ ರುಪೀಸ್ಗೆ ನಿಮಗೆ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ಸಿಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಅಪ್ಪ ಅಮ್ಮನ ಬಿರಿಯಾನಿ ಮನೆ. ಸೊ ಈ ಒಂದು ಹೋಟೆಲ್ನಲ್ಲಿ ನಿಮಗೆ ಜಸ್ಟ್ ಏಯ್ಟಿ ರುಪೀಸ್ಗೆ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ಸಿಗುತ್ತೆ. ಹಾಗಿದ್ರೆ ಯಾಕೆ ತಡ, ಬನ್ನಿ ಈ ಒಂದು ಹೋಟೆಲ್ಗೆ ಹೋಗೋಣ, ಹಾಗೆ ಟೇಸ್ಟ್ನ ಮಾಡೋಣ. ಈ ಒಂದು ಹೋಟೆಲ್ ಬರೋದು ಮೈಸೂರಿಂದ ಬರಬೇಕಾದ್ರೆ ನಿಮ್ಮ ಎಡಭಾಗಕ್ಕೆ ಡಿಪೋ ರೋಡ್ ಏನು ಸಿಗುತ್ತೆ, ಸೊ ಆ ಒಂದು ರೋಡಲ್ಲಿ ಈ ಒಂದು ಹೋಟೆಲ್ ಬರುತ್ತೆ. ಸದ್ಯಕ್ಕೆ ಹೋಟೆಲ್ ಓನರ್ನ ನಾನೀಗ ಮಾತಾಡಿಸ್ತೇನೆ.
ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್ ಹೇಳಿ, ನಿಮ್ಮ ಒಂದು ಹೋಟೆಲ್ ಹೆಸರೇನು?
ಸರ್ ಇದು ಒಂದು ಕಾನ್ಸೆಪ್ಟ್ ಬಂತು, ಈ ಅಪ್ಪ ಅಮ್ಮ ಅಂತ ಎಲ್ಲೂ ಇಕ್ಕಿಲ್ಲ, ಎಲ್ಲ ವರ್ಲ್ಡಲ್ಲಿ ಮೈಂಡ್ ಬರೋದೇ ಅಪ್ಪ ಅಮ್ಮ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ.
ಹಾಂ ಹಾಂ ಹಾಂ
ಆ ಕಾನ್ಸೆಪ್ಟಲ್ಲಿ ಇಕ್ಕೊಂಡು ಅಪ್ಪ ಅಮ್ಮನ ಬಿರಿಯಾನಿ ಮನೆ ಅಂತ ಇಕ್ಕಿದ್ದೀನಿ.
ಓಕೆ ಓಕೆ
ಸೊ ಯಾಕೆ ಈ ಥರ ಥಾಟ್ಸ್ ಬಂತು ಅಂದರೆ ಪ್ರತಿಯೊಬ್ಬರಿಗೂ ಅಪ್ಪ ಅಮ್ಮ ಪ್ರತಿಯೊಂದು ಬಾಯಲ್ಲೂ ಓಡ್ತಾ ಇರುತ್ತೆ.
ಹಾಂ
ಹಾಗಾಗಿ ಅಪ್ಪ ಅಮ್ಮನ ಮನೆ ಬಿರಿಯಾನಿ ಮನೆ ಅಂತಂದರೆ ಅವ್ರು ಎಲ್ಲರಿಗೂ ಮೈಂಡಲ್ಲಿ ಉಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಈ ಥರ ಕಾನ್ಸೆಪ್ಟ್ ಮಾಡಿ ಇಕ್ಕಿದ್ದೀವಿ.
ಈಗ ಒಂದು ಏಯ್ಟಿ ರುಪೀಸ್ಗೆ ಚಿಕನ್ ಬಿರಿಯಾನಿ ಕೊಡ್ತಾ ಇದ್ದೀರಾ.
ಹೌದು ಹೌದು,
ಈಗ ಯೂಶ್ವಲಿ ಏನಾಗುತ್ತೆ ಅಂದರೆ ಏಯ್ಟಿ ರುಪೀಸ್ ಅಂದ ತಕ್ಷಣ ನಮ್ಮ ಮೈಂಡಿಗೆ ಬರೋದು ಆಂಬೂರ್ ಬಿರಿಯಾನಿ, ಬಟ್ ಇದು ನಾಟಿ ಸ್ಟೈಲ್ ಚಿಕನ್ ಅಂತ ಹೇಳಿದ್ರ.
ಓಕೆ, ಹೌದು
ಸೊ ಇದು ಯಾವ ಥರ ಅಂದರೆ ಪಕ್ಕಾ ಮಂಡ್ಯ ಸ್ಟೈಲಾ?
ಸರ್. ಇದು ಪಕ್ಕಾ ನಾಟಿ ಸ್ಟೈಲಲ್ಲಿ ಮಾಡ್ತೀವಿ. ಸೊ ಆಂಬೂರ್ ಬಿರಿಯಾನಿಗೂ ನಮ್ಮ ಬಿರಿಯಾನಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹಾಂ ಓಕೆ
ಅದು ಆಂಬೂರ್ ಬಿರಿಯಾನಿಗೆ ನಿಮಗೆ ವಿತ್ ಕೆಮಿಕಲ್ ಮಿಕ್ಸ್ ಮಾಡಿದ್ರೆ ಆಂಬೂರ್ ಬಿರಿಯಾನಿ ಆಗಲ್ಲ.
ಓಕೆ
ಸೊ ಇದು ನಮ್ಮ ನಾಟಿ ಸ್ಟೈಲಲ್ಲಿ ಏನಾಗುತ್ತೆ, ಈ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ನಾವೇ ಓನ್ ರೆಸಿಪಿ ಬಿರಿಯಾನಿ ಮಸಾಲ ಮಾಡಿಕೊಂಡು ರೆಡಿ ಮಾಡ್ತೀವಿ.
ಹ್ಞೂ ಓಕೆ ಹಾಂ ಹಾಂ
ಓನ್ಲಿ ನಾಟಿ ಸ್ಟೈಲ್ ಪಕ್ಕ ಇರುತ್ತೆ ಇದು.
ಓಕೆ, ಅಂದರೆ ಒಂಥರ ಗ್ರೀನ್ ಪಲಾವ್ ಅಂತಲೇ ಹೇಳ್ಬೋದಾ?
ಗ್ರೀನ್ ಬಿರಿಯಾನಿ ಬರುತ್ತೆ ನಿಮಗೆ. ಹಾಂ, ಚಿಕನ್ ಪಲಾವ್ ಅಂತಲೇ ಹೇಳ್ಬೋದು ನಿಮಗೆ.
ಹಾಂ, ಚಿಕನ್ ಪಲಾವ್ ಅಂತ ಹೇಳ್ಬೋದು.
ಹೌದು, ನಾಟಿ ಪಕ್ಕ ನಾಟಿ ಸ್ಟೈಲು.
ಅಂದರೆ ನಾಟಿ ಸ್ಟೈಲ್ ಪಕ್ಕಾ, ಅಂದರೆ ಮಂಡ್ಯ ಸ್ಟೈಲ್ ಅಂತ ಹೇಳ್ಬೋದಾ?
ಸೊ ಇದನ್ನ ನೀವು ನಾಟಿ, ಹೌದು ಪಕ್ಕ.
ಓಕೆ
ಇದನ್ನ ನೀವು ಸೇರ್ವಾ ಇಲ್ಲ ಅಂದ್ರೆ ತಿಂದ್ರೆ ತುಂಬ ಟೇಸ್ಟ್ ಬರುತ್ತೆ.
ಓಕೆ,
ಸೇರ್ವಾ ಅಥವಾ ಮೊಸರು ಬಜ್ಜಿ ಎರಡೂ ಇಲ್ಲ ಅಂದ್ರೆ ಬರೀ ಬಿರಿಯಾನಿ ತಿಂದ್ರೆ ಪಕ್ಕ ಬಿರಿಯಾನಿ ಫೀಲ್ ಬರುತ್ತೆ ನಿಮಗೆ.
ನೀವು ಹೇಳ್ತಾ ಇದ್ರೆ ನೀವು ಹೇಳ್ತಾ ಇದ್ರೆ ನನಗೆ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ.
ಹಾಂ.
ಹಾಗಿದ್ರೆ ಯಾಕೆ ತಡ, ಬನ್ನಿ ಒಂದು ಟೇಸ್ಟ್ ಮಾಡೋಣ.
ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿನ ಮೈನ್ ಶೆಫ್ನ ನಾನು ಮಾತಾಡಿಸ್ದೆ. ಹಾಗೆ ಈ ಒಂದು ಹೋಟೆಲ್ ಅಲ್ಲಿ ಏನೇನು ಸ್ಪೆಷಾಲಿಟಿ ಇದೆ ಅನ್ನೋದ ಅವ್ರ ಬಾಯಲ್ಲೇ ನಾವು ಕೇಳಿ ತಿಳಿಯೋಣ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಶಿವು ಅಂತ.
ಶಿವರೇ, ಎಷ್ಟು ವರ್ಷದಿಂದ ಇಲ್ಲಿ ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಒಂದು ಆರು ತಿಂಗಳ ತನಕ ಸ್ಟಾರ್ಟ್ ಮಾಡಿದ್ದೀವಿ.
ಆರು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀರಾ. ಈ ಹಿಂದೆ ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇತ್ತಾ ನಿಮಗೆ?
ಹಾಂ ಹಾಂ ನಾವೊಂದು ಎರಡು ಸಾವಿರದ ಏಳು ಎಂಟರಿಂದನೂ ಬರೀ ಇದೇ ಡಿಪಾರ್ಟ್ಮೆಂಟ್.
ಎರಡು ಸಾವಿರದ ಎಂಟರಿಂದ ನೀವು ಅಡುಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹಾಂ, ಇದೇ ಡಿಪಾರ್ಟ್ಮೆಂಟ್.
ಸೊ ಇಲ್ಲಿ ಈ ಒಂದು ಅಪ್ಪ ಅಮ್ಮನ ಬಿರಿಯಾನಿ ಚಿಕನ್ ಮನೆ ಏನಿದೆ ಅಲ್ಲಿ ಈಗ ನೀವು ಮೇನ್ ಶೆಫ್.
ಹೌದು ಸರ್.
ನಿಮ್ಮ ಒಂದು ಹೋಟೆಲಲ್ಲಿ ಏನೇನು ಐಟಮ್ ಸಿಗುತ್ತೆ?
ಹಾಂ, ನಮ್ಮಲ್ಲಿ ಪುದೀನ ಚಿಕನು ಮತ್ತು ಕಬಾಬು, ಲಾಲಿಪಾಪು ಮತ್ತು ಲೆಗ್ ಪೀಸು ಮತ್ತು ನಾಟಿ ಸ್ಟೈಲು ಚಿಕನ್ ಚಾಪ್ಸು ಆ ಟೈಪ್ ಸಿಗುತ್ತೆ.
ಏನು ಐಟಮ್ ಸಿಗುತ್ತೆ? ಹಾಂ ಓಕೆ ಓ ಓಕೆ
ಮತ್ತು ಬಿರಿಯಾನಿ ಸಿಗುತ್ತೆ.
ಓಕೆ,
ಸೊ ಫುಲ್ ನಾಟಿ ಸ್ಟೈಲ್ ಸರ್, ಫುಲ್ ನಾಟಿ ಸ್ಟೈಲು ಸರ್.
ಫುಲ್ ಎಲ್ಲ ನಾಟಿ ಸ್ಟೈಲ್. ಮಸಾಲೆ ನೀವೇನಾದರೂ ಹೊರಗಡೆಯಿಂದ ತರ್ತೀರಾ ಏನು?
ಇಲ್ಲ, ಮನೆ ಇಲ್ಲೇ ಅಂಗಡಿಯಲ್ಲೇ ಕೂತ್ಕೊಂಡು ರೆಡಿ ಮಾಡ್ಕೊಂಡು ಆ ಐಟಮ್ ಮಾಡ್ತಾಯಿದ್ದೀವಿ.
ಅಂಗಡಿಯಲ್ಲೇ ಕುತ್ಕೊಂಡು ರೆಡಿ ಮಾಡ್ತೀರಾ?
ಹಾಂ, ಎಲ್ಲ ನಾಟಿ ಸ್ಟೈಲು.
ಸರ್ ಈಗ ನಿಮ್ಮ ಒಂದು ಹೋಟೆಲ್ಲು ಬಸ್ ಸ್ಟಾಪಿಂದ ಏನು ಡಿಪೋ ರೋಡ್ ಇದೆ ಅಲ್ಲ, ಸೊ ಅಲ್ಲಿ ಎಕ್ಸಾಕ್ಟಾಗಿ ಬರುತ್ತೆ ಅಲ್ವಾ?
ಹಾಂ, ಹೌದು ಸರ್, ಸಿಗುತ್ತೆ ಸರ್ ಅಲ್ಲಿ.
Okay fine. ಈಗ ನಿಮ್ಮ ಒಂದು ಹೋಟೆಲ್ ಟೈಮಿಂಗ್ಸ್ ಹೇಳ್ತೀರಾ ಹಾಗೇನಾ?
ಸರ್, ನಮ್ಮದು ಟೈಮಿಂಗ್ಸು ಎಂಟೂವರೆ ಸ್ಟಾರ್ಟ್ ಆಗುತ್ತೆ ಸರ್.
ಎಂಟೂವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಎಂಟೂವರೆ ಸ್ಟಾರ್ಟ್ ಪ್ರಿಪೇರ್ ಆಗಿರುತ್ತೆ ಸರ್, ಎಲ್ಲ ಎಲ್ಲ ಸಿಗುತ್ತೆ ಸರ್, ನಾಟಿ ಸ್ಟೈಲ್ ಎಲ್ಲ.
ಎಂಟೂವರೆಗೆ ಬಂದರೆ ನಿಮಗೆ ನಮಗೆ ಬಿರಿಯಾನಿ ಸಿಗುತ್ತೆ, ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ. ಓಕೆ, ಅದು ಬಿಟ್ಟರೆ ನಿಮಗೆ ಎಲ್ಲ ಐಟಮ್ಸು ನಿಮಗೆ ಎಂಟೂವರೆಯಿಂದ ಸ್ಟಾರ್ಟ್ ಆಗುತ್ತಾ?
ಹೌದು. ಹಾಂ
ಸಂಜೆ ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ ಸರ್ ನಿಮಗೆ?
ಸಂಜೆ ಒಂದು ಹತ್ತು ಹತ್ತರಿಂದ ಹನ್ನೊಂದು ಹನ್ನೊಂದು ರನ್ನಿಂಗ್ ಎಲ್ಲ ಇರುತ್ತೆ.
ಹತ್ತರಿಂದ ಹನ್ನೊಂದು ಅಲ್ಲಿವರೆಗೂ ರನ್ ಆಗ್ತಾ ಇರುತ್ತೆ. ಓಕೆ, ಏನು ಸ್ಪೆಷಲ್?
ಹಾಂ ಸರ್, ನಮ್ಮಲ್ಲಿ ಅದೇ ನಾಟಿ ಸ್ಟೈಲು ಮತ್ತು ಫುಲ್ ಜಾಸ್ತಿ ಹೆಚ್ಚು ಅಂದರೆ ನಾಟಿ ಸ್ಟೈಲ್ ಲೈಕ್ ಮಾಡ್ತಾರೆ ಕಸ್ಟಮರು.
ಈಗ ನಾಟಿ ಸ್ಟೈಲು ಲೈಕ್ ಮಾಡ್ತಾರೆ.
ಹಾಂ, ಲೈಕ್
ಸೊ ಹಂಗಾಗಿ ನಾಟಿ ಸ್ಟೈಲು ಫುಲ್ಲು ಈ ಒಂದು ಹೋಟೆಲಲ್ಲಿ ಸಖತ್ ಫೇಮಸ್ಸು.
ಎಲ್ಲ. ಹಾಂ,
ಇವರೇ ಹೇಳಿದ್ರು ಎಲ್ಲ ಮಸಾಲೆ ಏನಿದೆ ಮಸಾಲೆ ಎಲ್ಲನೂ ಕೂಡ ಇವರೇ ಖುದ್ದಾಗಿ ಪ್ರಿಪೇರ್ ಮಾಡೋದ್ರಿಂದ ನಾಟಿ ಸ್ಟೈಲ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಆರ್ಟಿಫಿಷಿಯಲ್ ಮಸಾಲ ಬಳಸಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಹೋಟೆಲ್ ಇರೋದು ಮದ್ದೂರು ಬಸ್ ಸ್ಟಾಪ್ ಏನಿದೆ, ಮದ್ದೂರು ಬಸ್ ಸ್ಟಾಪ್ ಇಂದ ನಾವು ಡಿಪೋ ಕಡೆ ಏನು ಸಿದ್ದೇಗೌಡರ ಹಾಸ್ಪಿಟಲ್ ಏನಿದೆ, ಸೊ ಆ ಒಂದು ರೋಡಲ್ಲಿದೆ ಅಪ್ಪ ಅಮ್ಮನ ಬಿರಿಯಾನಿ ಮನೆ. ಸೊ ಈ ಒಂದು ಹೋಟೆಲಲ್ಲಿ ನಿಮಗೆ ಪಕ್ಕ ನಾಟಿ ಸ್ಟೈಲ್ ಚಿಕನ್ ಐಟಮ್ ಸಿಗುತ್ತೆ. ಅದು ಚಿಕನ್ ಕಬಾಬ್ ಇರ್ಬೋದು, ಚಿಕನ್ ಗ್ರೇವಿ ಇರ್ಬೋದು, ಪುದೀನ ಚಿಕನ್ನು ಮತ್ತೆ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ.
ಹೌದು ಸರ್. ಅದು ನಾಟಿ ಸ್ಟೈಲ್ ಐಟಮ್ಸ್,
ಸೊ ಇಷ್ಟೆಲ್ಲ ಹೇಳಿ ಹೇಳಿ ನನಗೂ ಕೂಡ ಅವರು
ಕೈಮಾ, ನಾಟಿ ಸ್ಟೈಲ್ ಕೈಮಾ ಎಲ್ಲ ಸಿಗುತ್ತೆ ಸರ್.
ಹಾಂ ನೀವೆಲ್ಲ ಇಷ್ಟೆಲ್ಲ ಹೇಳ್ತಾ ಇದ್ರೆ ನನಗೆ ಬೇಗ ಬ್ಯಾಟಿಂಗ್ ಆಡಬೇಕು ಅನ್ನಿಸ್ತಾ ಇದೆ.
ಲೆಗ್ ಪೀಸು, ಲೆಗ್ಸು ಎಲ್ಲ ಸಿಗುತ್ತೆ ಸರ್. ಅದಕ್ಕೆ ಬನ್ನಿ.
ಸೊ ಎಲ್ಲನೂ ಕೂಡ ಈಗ ನನಗೆ ತೊಗೊಂಡು ಬನ್ನಿ, ಓಕೆನಾ?
ಓಕೆ ಸರ್, okay sir.
ಎಂಬತ್ತು ರೂಪಾಯಿ ಬಿರಿಯಾನಿ ಅಂದ ತಕ್ಷಣ ಎಂಬತ್ತು ರೂಪಾಯಿ ಬಿರಿಯಾನಿ ಹೇಗಿರುತ್ತೋ ಏನೋ ಅನ್ನೋ ಕ್ವಶನ್ನು ನಿಮ್ಮ ಮೈಂಡಲ್ಲಿ ಇದ್ದೇ ಇರುತ್ತೆ. ತಮಿಳ್ನಾಡು ಕಡೆ ಕಾಕಾ ಬಿರಿಯಾನಿ ಕೂಡ ಕೊಟ್ರಂತೆ. ಸೊ ಅಷ್ಟೆಲ್ಲ ಡೌಟ್ ಬೇಡ. ಸೊ ಇಲ್ಲಿ ನಿಮ್ಗೆ ಪಕ್ಕಾ ನಾಟಿ ಸ್ಟೈಲ್ ಬಿರಿಯಾನಿ ಸಿಗುತ್ತೆ. ಮಂಡ್ಯದವ್ರಿಗೆ ಬಾಡೆಗಾಡು. ಸೊ ಹಂಗಾಗಿ ಯಾವುದೇ ರೀತಿ ಮಾಂಸದಲ್ಲಿ ಮೋಸ ಮಾಡಿದ್ರೆ ಪಕ್ಕ ಕಂಡಿಡ್ದೇ ಹಿಡಿತೀವಿ. ಸೊ ನಾನು ಹೇಳ್ತಾ ಹೇಳ್ತಾ ಅವರು ಚಿಕನ್ ಕಬಾಬ್ನ ತಂದು ಕೊಟ್ರು. ಸೊ ಅದನ್ನು ಕೂಡ ಈಗ ಸದ್ಯಕ್ಕೆ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಟೇಸ್ಟ್ ಮಾಡ್ಬೇಕಾದ್ರೆ ಒಂದು ನಾನು ಒಂದಷ್ಟು ಪೀಸ್ನ ತಿಂದೆ. ಸೊ ಎಲ್ಲ ಕೂಡ ಕ್ರಿಸ್ಪಿಯಾಗಿತ್ತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕ್ರಿಸ್ಪಿಯಾಗಿದೆ. ಸೊ ಅದೇ ರೀತಿ ಪುದೀನ ಚಿಕನ್ ಕೂಡ ಬಂತು. ಅಂದ್ರೆ ಪುದೀನ ಚಿಕನ್ ಕಬಾಬ್ ಇದು. ಸೊ ಅದನ್ನು ಕೂಡ ನಾನು ಟೇಸ್ಟ್ ಮಾಡ್ತೀನಿ. ಸೊ ಇದು ಕೂಡ ಸಾಫ್ಟ್ ಆಗೇ ಇದೆ, ಕ್ರಿಸ್ಪಿಯಾಗಿದೆ. ಸೊ ಯಾವುದೇ ಒಂದು ಚಿಕನ್ ಇರ್ಬೋದು, ಯಾವ್ದು ಎಲ್ಲ ಕೂಡ ಟೆಂಡರ್ ಚಿಕನ್ ಅಂತಾನೆ ಹೇಳ್ಬೋದು. ಸ್ಟಾರ್ಟರ್ ಬಿಟ್ಟು ಮೇನ್ ಕೋರ್ಸ್ ಕಡೆ ಹೋದಾಗ ನಿಮ್ಗೆ ಎಂಬತ್ತು ರೂಪಾಯಿಗೆ CHICKEN BIRYANI. ಸೊ ಇದರಲ್ಲಿ ನಿಮ್ಗೆ ಎರಡು ಪೀಸ್, ದೊಡ್ಡ ದೊಡ್ಡದು ಎರಡು ಪೀಸ್ ಸಿಗುತ್ತೆ. ವಿಡಿಯೋ ಪರ್ಪಸ್ಗೋಸ್ಕರ ಜಾಸ್ತಿ ಹಾಕಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಡಿ. ನಿಮ್ಗೂ ಕೂಡ ಈ ಒಂದು ಹೋಟೆಲ್ಗೆ ಹೋದ್ರೆ ಕ್ವಾಲಿಟಿ ಇರ್ಬೋದು ಮತ್ತೆ ಕ್ವಾಂಟಿಟಿ ಇರ್ಬೋದು, ಎರಡಕ್ಕೂ ಕೂಡ ಮೋಸ ಆಗಲ್ಲ. ಇನ್ನು ಆ ಸ್ಟಾರ್ಟರ್ಸ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಚಿಕನ್ ಕಬಾಬ್ ಮತ್ತೆ ಪುದೀನ ಚಿಕನ್ ಕಬಾಬ್, ಮೊಟ್ಟೆ ಇತ್ತು. ಮತ್ತೆ ಇಲ್ಲಿನ ಮತ್ತೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಚಿಕನ್ ಚಾಪ್ಸ್. ಅದು ನಾಟಿ ಸ್ಟೈಲ್, ಪಕ್ಕಾ ನಾಟಿ ಸ್ಟೈಲು. ಇವರು ಯಾವುದೇ ರೀತಿ ಹೊರಗಡೆಯಿಂದ ಆರ್ಟಿಫಿಷಿಯಲ್ ಪೌಡರ್ನ ಯೂಸ್ ಮಾಡಲ್ಲ ಅಂತ ಹೇಳಿದ್ರು. ಸೊ ನಾನ್ ಕೂಡ ಟೇಸ್ಟ್ ಮಾಡಿದೆ. ಸೊ ಎಲ್ಲ ನಾವು ಮನೆಯಲ್ಲಿ ಯಾವ ತರ ಮಾಡ್ತೀವೋ ಅದೇ ತರ ಅಥೆಂಟಿಕ್ ಆಗಿ ಮತ್ತೆ ಫ್ಲೇವರ್ ಕೂಡ ಅದೇ ತರ ಇತ್ತು. ಇನ್ನು ಮತ್ತೊಂದು ವಿಷಯ ಹೇಳ್ಬೇಕು ಅಂತಂದ್ರೆ ಚಿಕನ್ ಪೀಸಸ್ ಬಂದ್ಬಿಟ್ಟು ಕ್ರಿಸ್ಪಿಯಾಗಿ ಮತ್ತೆ ಟೆಂಡರ್ ಚಿಕನ್ ನ ಯೂಸ್ ಮಾಡಿರೋದ್ರಿಂದ ನಿಮ್ಗೆ ಒಂದಷ್ಟು ಜ್ಯೂಸಿ ಅಂತ ಅನ್ಸುತ್ತೆ. ಅದರಲ್ಲೂ ನನಗೆ ಎಸ್ಪೆಷಲಿ ಇಷ್ಟ ಆಗಿತ್ತು ಏನಪ್ಪಾ ಅಂತಂದ್ರೆ ಪುದೀನಾ ಚಿಕನ್ ಕಬಾಬ್. ನೀವು ಇಲ್ಲಿ ನೋಡ್ತಾ ಇರ್ಬೋದು ಪುದೀನಾ ಚಿಕನ್ ಕಬಾಬ್. ಸೊ ಈ ಒಂದು ಫ್ಲೇವರ್ ನನಗೆ ತುಂಬಾ ಏನೋ ಒಂದು ತಿಂದಾದ್ಮೇಲೂ ಕೂಡ ಒಂದು ಫ್ಲೇವರ್ ನನಗೆ ಬಾಯಲ್ಲೇ ಇತ್ತು. ಸೊ ಹಂಗಾಗಿ ನನಗೆ ನಾರ್ಮಲ್ ಚಿಕನ್ ಕಬಾಬ್ಗಿಂತ ನಾನು ಇಷ್ಟಪಟ್ಟು ತಿಂದಿದ್ದು ಪುದೀನಾ ಚಿಕನ್ ಕಬಾಬ್. ಸೊ ಈ ಒಂದು ಹೋಟೆಲ್ ಅಲ್ಲಿ ಅದನ್ನು ಕೂಡ ಫೇಮಸ್. ಮತ್ತೆ ಎಂಬತ್ತು ರೂಪಾಯಿಗೆ ನೀವು ಆ CHICKEN BIRYANI ಯಾವ ತರ ಸಿಗುತ್ತೋ ಅಂತ ಅಂದ್ಬಿಟ್ಟು ಏನು ಡೌಟ್ ಮಾಡಬೇಡಿ, ಯಾಕಂದ್ರೆ ಪಕ್ಕಾ ನಾಟಿ ಸ್ಟೈಲು ತುಂಬಾ ಚೆನ್ನಾಗಿದೆ. ನಾನು ಪರ್ಸನಲ್ ಆಗಿ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಒಂದು ವಿಸಿಟ್ ಮಾಡಿ. ಸೊ ಇಲ್ಲಿ ಯಾವ ತರ ಇದೆ ಬಿರಿಯಾನಿ ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ಹೋಟೆಲ್ಗೆ ಬಂದಿರತಕ್ಕಂಥ ಗ್ರಾಹಕರನ್ನು ಕೂಡ ನಾನು ಮಾತಾಡ್ಸಿದ್ದೀನಿ, ಬನ್ನಿ.
ಸೊ ಈ ಒಂದು ಹೋಟೆಲ್ಗೆ ಸದ್ಯಕ್ಕೆ ಒಂದಷ್ಟು ಗ್ರಾಹಕರು ಬಂದಿದ್ದಾರೆ, ಅವನು ಕೂಡ ನಾನು ಮಾತಾಡ್ತೀನಿ. ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮ್ ನಮಸ್ತೆ, ಮುತ್ತರಾಜು.
ಮುತ್ತರಾಜ್ ಅವ್ರು, ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲಿ ನಾವು ಮದ್ದೂರೇನೆ.
ಮದ್ದೂರನೇ.
ಹೌದು,
ಏನು ಅನ್ನಿಸ್ತದೆ ಸರ್ ನಿಮಗೆ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ?
ಸೂಪ್ ಸೂಪ್ರಾಗಿದೆ ಸೂಪರಾಗಿದೆ.
ಸೂಪರ್ ಆಗಿದೆಯಾ? ಯಾಕಂದರೆ ನೀವು ಎಂಬತ್ತು ರೂಪಾಯಿಗೆ ಆಂಬೂರ್ ಬಿರಿಯಾನಿ ಎಲ್ಲ ತಿಂದಿರ್ತೀರಾ. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಏನು ಅನಿಸ್ತದೆ ಟೇಸ್ಟ್? ಮನೆ ಮನೆಗಿಂತ ಸೂಪರಾಗಿ ಮಾಡಿದ್ದಾರೆ, ನಾಟಿ ಸ್ಟೈಲ್ ಅಂತ ಹೇಳ್ಬೋದಾ?
ಶ್ರೇಷ್ಠ ಮನೆ ಸೂಪರಾಗಿ ಮಾಡಿದ್ದಾರೆ. ನಾಟಿ ಸ್ಟೈಲ್ ಮೋಸ ಏನೂ ಇಲ್ಲ, ಮೋಸ ಏನೂ ಇಲ್ಲ, ಚೆನ್ನಾಗಿದೆ, ತಿನ್ಬೋದು.
ಎಂಬತ್ತು ರೂಪಾಯಿಗೆ ಏನು ಮೋಸ ಇಲ್ವಾ? ಮೋಸ ಏನಿಲ್ಲ, ಸಖತ್ತಾಗಿದೆಯಾ? ನಾನು ಕೂಡ ತಿನ್ಬೋದಾ?
ನಾನ್ ಕೂಡ ಕೇವಲ ಎಂಬತ್ತು ರೂಪಾಯಿಗೆ ಹೊಟ್ಟೆ ತುಂಬಾ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿನ ತಿನ್ಕೊಂಡ್ ಬಂದೆ. ಸೊ ನೀವು ಕೂಡ ಈ ಒಂದು ಹೋಟೆಲ್ಗೆ ಹೋಗಿ ಎಂಬತ್ತು ರೂಪಾಯಿಗೆ ಸಿಗ್ತಕ್ಕಂಥ ಪಕ್ಕ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿನ ತಿನ್ಬಿಟ್ಟು ಸೊ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ಬಿರಿಯಾನಿ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ.